and language. ರಾಮಾಯಣದ ಮೂಲಕ ಇಂಗ್ಲಿಷ್ ಕಲಿಯಿರಿ ಮತ್ತು ಇಂಗ್ಲಿಷ್ ಜ್ಞಾನವನ್ನು ಉತ್ತಮಪಡಿಸಿಕೊಳ್ಳಿ. ನಮಸ್ಕಾರ. ಈ ಇಂಗ್ಲಿಷ್ ಕಲಿಕೆ ವಿಶೇಷ ಸರಣಿಗೆ ಸೇರಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಈ ಪ್ರಯಾಣದಲ್ಲಿ ನಾವು ರಾಮಾಯಣದ ಕಥೆಯ ಜ್ಞಾನವನ್ನು ಇಂಗ್ಲಿಷ್ ಕಲಿಕೆಯ ಪ್ರಾಯೋಗಿಕ ಕೌಶಲ್ಯಗಳೊಂದಿಗೆ ಸಂಯೋಜಿಸೋಣ. ಪ್ರತಿ ಅಧ್ಯಾಯದಲ್ಲಿ ನಾವು ರಾಮಾಯಣದ ಕಥೆಯ ಸಂದೇಶಗಳನ್ನು ಅನ್ವೇಷಿಸುತ್ತಾ ಇಂಗ್ಲಿಷ್ ಪದಗಳು, ವಾಕ್ಯಗಳು ಮತ್ತು ಭಾಷೆಯ ಮೇಲಿನ ಪ್ರಾವೀಣ್ಯತೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಗೋಣ. Chapter 1: The City of Ayodhya and King Dasharatha. Ayodhya was a beautiful city on the bank of the Sarayu River. ಇಲ್ಲಿ ಈ ವಾಕ್ಯವನ್ನು ನಾವು ಒಂದೊಂದೇ ಪದಗಳ ಗುಂಪು ಗುಂಪಾಗಿ ಓದ್ತಾ ಹೋದರೆ ಅದರ ಅರ್ಥ ನಮಗೆ ತಿಳಿತಾ ಹೋಗುತ್ತೆ, ಅದರ ಅರ್ಥ ಗೊತ್ತಾಗುತ್ತೆ. Ayodhya was a beautiful city ಅಂದರೆ ಅಯೋಧ್ಯ ಒಂದು ಸುಂದರವಾದ ನಗರವಾಗಿತ್ತು. ವಾಸ್ ಇದು ಭೂತಕಾಲದಲ್ಲಿ ಒಂದು ನಾವು ಸಂದೇಶವನ್ನು ಹೇಳ್ತಾ ಇರೋದ್ರಿಂದ Ayodhya was a beautiful city. ಇಲ್ಲಿ ಎ ಯಾಕೆ ಬಳಸ್ತೀವಿ? ಎ ಅಂತಂದ್ರೆ ಒಂದು ಸುಂದರವಾದ ನಗರ. ಎಷ್ಟೋ ನಗರಗಳಲ್ಲಿ ಇದು ಒಂದು ನಗರ. Ayodhya was a beautiful city on the bank of the Sarayu River. ಎಲ್ಲಿತ್ತು ಆ ಅಯೋಧ್ಯ ನಗರ? ಆನ್ the bank. Bank ಅಂತಂದ್ರೆ ನದಿ ತೀರ ಅಂತ ಅರ್ಥ. ಯಾವ ನದಿ ತೀರ? ಆಫ್ the Sarayu river ಅಂದರೆ ಸರಯು ನದಿಯ ನದಿ ತೀರದಲ್ಲಿ, ಸರಯು ನದಿ ತೀರದಲ್ಲಿ ಅಯೋಧ್ಯ ನಗರ ಇತ್ತು ಅಂತ ಅರ್ಥ. Ayodhya was a beautiful city on the bank of the Sarayu River. Ayodhya ಒಂದು ಸುಂದರವಾದ ನಗರವಾಗಿತ್ತು, ಅದು ಸರಯೂ ನದಿ ತೀರದಲ್ಲಿ ಇತ್ತು ಅಂತ ಅರ್ಥ. It was filled with gardens, grand palaces and busy market places. It was filled ಅಂತಂದ್ರೆ ಅದು ತುಂಬಿತ್ತು ಅಂತ ಅರ್ಥ. ಯಾವುದರಿಂದ ತುಂಬಿತ್ತು? ವಿತ್ ಗಾರ್ಡನ್ಸ್ ಅಂದರೆ ಉದ್ಯಾನವನಗಳಿಂದ ತುಂಬಿತ್ತು. ಗ್ರ್ಯಾಂಡ್ ಪ್ಯಾಲೇಸಸ್ ಭವ್ಯವಾದ ಅರಮನೆಗಳು ಮತ್ತು ಬ್ಯುಸಿ ಮಾರ್ಕೆಟ್ ಪ್ಲೇಸಸ್ ಅಂದರೆ ಯಾವಾಗಲೂ ಕಾರ್ಯನಿರತವಾಗಿರ್ತಕ್ಕಂಥ ಅಥವಾ ಚಟುವಟಿಕೆಗಳಿಂದ ಕೂಡಿರ್ತಕ್ಕಂಥ ಮಾರುಕಟ್ಟೆಗಳಿಂದ ಅದು ಅಯೋಧ್ಯ ನಗರ ತುಂಬಿತ್ತು ಅಂತ ಅರ್ಥ. The streets were lined with trees and the air was filled with the fragrance of blooming flowers. ಈ ವಾಕ್ಯವನ್ನು ನಾವು ಪದಗಳ ಗುಂಪಾಗಿ ಒಂದೊಂದಾಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. The streets were lined with trees. Streets ಅಂತಂದರೆ ಬೀದಿಗಳು. ಇದು ಬಹುವಚನ, ಸ್ಟ್ರೀಟ್ಸ್ ಬಹುವಚನ ಆಗಿರೋದ್ರಿಂದ ವರ್ ಪದದ ಶಬ್ದ ನಾವು ಇಲ್ಲಿ ಬಳಸ್ತೀವಿ.
Lined with trees. Lined ಅಂತಂದರೆ ಸಾಲುಗಟ್ಟಿದ ಅಂತ ಅರ್ಥ. ಲೈನ್ ಅಂತಂದರೆ ಸಾಲು, ಲೈನ್ಡ್ ಅಂತಂದರೆ ಸಾಲುಗಟ್ಟಿದ, ಸಾಲಾಗಿ ಸಾಲುಗಟ್ಟಿದ ಅಂತ ಅರ್ಥ. ವಿತ್ ಟ್ರೀಸ್ ಮರಗಳಿಂದ, ಮರಗಳಿಂದ ಸಾಲುಗಟ್ಟಿದ ಬೀದಿಗಳು. And the air was filled with the fragrance of blooming flowers. Air ಅಂತಂದರೆ ಗಾಳಿ, ವಾಸ್ ಫಿಲ್ಡ್ ತುಂಬಿತ್ತು. ಯಾವುದರಿಂದ ತುಂಬಿತ್ತು? ಏರ್ನ ನಾವು ಏಕವಚನವಾಗಿ ಬಳಸ್ತೀವಿ. ಏರ್ ವರ್ ಅಂತ ಹೇಳೋಕ್ಕಾಗಲ್ಲ, ಏರ್ ವಾಸ್ ಅಂತಲೇ ಹೇಳಬೇಕು. ಅದಕ್ಕಾಗಿ was, air was filled. Filled ಅಂದರೆ ತುಂಬಿತ್ತು. ಯಾವುದರಿಂದ ತುಂಬಿತ್ತು? With the fragrance. Fragrance ಅಂತಂದರೆ ಸುಗಂಧ ಅಥವಾ ಸುವಾಸನೆ ಅಂತ ಅರ್ಥ. ಯಾವುದರ ಸುವಾಸನೆ? Of blooming flowers. Blooming ಅಂತಂದರೆ ಅರಳುವ, ಅರಳುವ ಹೂಗಳಿಂದ, ಅರಳುವ ಹೂಗಳ ಒಂದು ಸುವಾಸನೆಯಿಂದ ಗಾಳಿಯು ತುಂಬಿತ್ತು ಅಂತ ಅರ್ಥ. People lived in harmony, enjoying peace and prosperity under the reign of King Dasharatha. ವಾಕ್ಯದ ಒಂದೊಂದೇ ಭಾಗವನ್ನು ಅರ್ಥ ಮಾಡ್ಕೊಳ್ತಾ ಹೋಗಬೇಕು. ಒಂದೇ ಸಲ ಹೋದರೆ ಅರ್ಥ ಆಗದೆ ಇರ್ಬೋದು. ಅದನ್ನು ವಿವಿಧ ಭಾಗಗಳಾಗಿ ವಿಂಗಡಿಸಿದಾಗ ಒಂದೊಂದು ವಾಕ್ಯದ ಒಂದೊಂದು ಭಾಗ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. People lived in harmony. Harmony ಅಂತಂದರೆ ಸಾಮರಸ್ಯ. People lived in harmony, ಸಾಮರಸ್ಯದಿಂದ ಜನರು ವಾಸವಾಗಿದ್ದರು. Enjoying peace and prosperity. Peace ಅಂತಂದರೆ ಶಾಂತಿ, ಪ್ರಾಸ್ಪರಿಟಿ ಅಂತಂದರೆ ಸಮೃದ್ಧಿ. ಶಾಂತಿ ಮತ್ತು ಸಮೃದ್ಧಿಯಿಂದ ವಾಸಿಸುತ್ತಿದ್ದರು. Under the reign of King Dasharatha. Reign ಅಂತಂದರೆ ಆಳ್ವಿಕೆ. ಯಾರ ಆಳ್ವಿಕೆಯಲ್ಲಿ? Under the reign of King Dasharatha, Dasharatha ರಾಜನ ಆಳ್ವಿಕೆಯಲ್ಲಿ ಅಂತ ಅರ್ಥ. ಇಲ್ಲಿ ಮುಂದಿನ ಭಾಗ, ವಾಕ್ಯದ ಮುಂದಿನ ಭಾಗ ದಶರಥ ರಾಜನು ಎಂಥವರು ಅಂತ ಹೇಳುತ್ತೆ. A noble ruler from the Ikshvaku dynasty. A noble ಅಂತಂದ್ರೆ ಉದಾತ್ತ ಅಥವಾ ಉದಾರ ಮನಸ್ಸಿನ ಒಂದು ರಾಜನಾಗಿದ್ದ. ರೂಲರ್ ಅಂದ್ರೆ ಆಡಳಿತಗಾರ ಅಥವಾ ಅರಸ. Noble ruler from the Ikshvaku dynasty. Dynasty ಅಂತಂದ್ರೆ ರಾಜವಂಶ. ಇಲ್ಲಿ ಡೈನಸ್ಟಿ ಪದದ ಅರ್ಥ ರಾಜವಂಶ. ಇಕ್ಷ್ವಾಕು ವಂಶದ ಒಬ್ಬ ರಾಜನಾಗಿದ್ದ. ಹೀಗೆ ಒಂದು ವಾಕ್ಯವನ್ನು ನಾವು ಪದಗಳ ಗುಂಪನ್ನು ವಿಂಗಡಿಸ್ತಾ ಹೋಗ್ಬಿಟ್ಟು ಒಂದೊಂದೇ ಪದದ ಅರ್ಥವನ್ನು ನಾವು ಮುಂದಿನ ಶಬ್ದದ ಜೊತೆ ಹೇಗೆ ಅದು ಹೊಂದಿಕೊಂಡಿದೆ ಅಂತ ನೋಡ್ತಾ ಹೋದಾಗ ವಾಕ್ಯ ನಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ.
ನಾವೀಗ ಚರ್ಚೆ ಮಾಡಿರ್ತಕ್ಕಂಥ ವಿಷಯಗಳಲ್ಲಿ ಯಾವುದೇ ಪದ ಇರ್ಬೋದು, ಯಾವುದೇ ವಾಕ್ಯ ಇರ್ಬೋದು, ನಿಮಗೇನಾದರೂ ಸಂದೇಹ ಇದ್ದರೆ ಕಮೆಂಟ್ ಬಾಕ್ಸಲ್ಲಾಗಲಿ ಅಥವಾ ಮೆಸೇಜ್ ಬಾಕ್ಸಲ್ಲಾಗಲಿ ನೀವು ನಿಮ್ಮ ಸಂದೇಹವನ್ನು ಟೈಪ್ ಮಾಡ್ಬೋದು.
ಮುಂದಿನ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ಧನ್ಯವಾದಗಳು.